ಹೀರೆಕಾಯಿ ಪಲ್ಯ ಮಾಡುವ ವಿಧಾನ. ಬೇಕಾಗುವ ಸಾಮಗ್ರಿಗಳು: ಹೆಚ್ಚಿಟ್ಟ ಹೀರೆಕಾಯಿ, ನೆನೆ ಹಾಕಿದ ಬೇಳೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಕರಿಯಲು ಎಣ್ಣೆ, ಅರಿಶಿಣ, ಕೆಂಪು ಖಾರ, ಉಪ್ಪು, ಸಾಸಿವೆ, ಜೀರಿಗೆ, ಸ್ವಲ್ಪ ಮಸಾಲೆ ಖಾರ, ಸಣ್ಣ ಮಾಡ್ಕೊಂಡಿದ್ದ ಶೇಂಗಾ ಪೌಡರ್. ಎಣ್ಣೆಯನ್ನು ಕಾಯಲು ಬಿಡಬೇಕು. ಅದಕ್ಕೆ ಜೀರಿಗೆ, ಸಾಸಿವೆ ಹಾಕಬೇಕು. ಅದಕ್ಕೆ ಒಂದಿಷ್ಟು ಬೆಳ್ಳುಳ್ಳಿಯನ್ನು ಹಾಕಬೇಕು. ಬೆಳ್ಳುಳ್ಳಿ ಹಾಕಿದ್ಮೇಲೆ ಹೆಚ್ಚಿಟ್ಟ ಹೀರೆಕಾಯನ್ನು ಹಾಕಬೇಕು. ಹೆಚ್ಚಿಟ್ಟ ಹೀರೆಕಾಯಿ ಹಾಕಿದ ಕೂಡಲೇ ಬೇಕಾಗಿರೋ ಉಪ್ಪು, ಅರಿಶಿಣ ಹಾಕಿ ಚೆನ್ನಾಗಿ ಬೇಯಲು ಬಿಡಬೇಕು. ಅರಿಶಿಣ ಹಾಕಿದರೆ ಕಲರ್ ಚೇಂಜ್ ಆಗಲ್ಲ. ಸ್ವಲ್ಪ ನೀರನ್ನು ಹಾಕಬೇಕು. ಸ್ವಲ್ಪ ನೀರನ್ನು ಹಾಕಿದ್ಮೇಲೆ ಬೇಯಲು ಬಿಡಬೇಕು. ಅದ್ರ ಜೊತೆಗೆ ಸ್ವಲ್ಪ ಕೆಂಪು ಖಾರ, ಮಸಾಲೆ ಖಾರ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಹಾಕಿ ಚೆನ್ನಾಗಿ ಬೇಯಿಸಬೇಕು. ಬೇಯಿಸಿದ ಮೇಲೆ ನೆನೆ ಹಾಕಿದ ಬೇಳೆಯನ್ನು ಹಾಕಬೇಕು. ಹಾಕಿ ಚೆನ್ನಾಗಿ ತಿರುವಾಡಬೇಕು.
ಮೇಲೆ ಸ್ವಲ್ಪ ಶೇಂಗಾ ಪುಡಿಯನ್ನು ಹಾಕಬೇಕು. ಹಾಕಿ ಚೆನ್ನಾಗಿ ಕೈ ಆಡಿಸ್ಬೇಕು. ಹೀರೆಕಾಯಿ ಪಲ್ಯ ರೆಡಿ.